ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಬರ್ರಿ, ಇವತ್ತು ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕೊಂತೀನಿ ರೀ. ಇದನ್ನು ಮಾಡೋದಕ್ಕೆ ಜಸ್ಟ್ ಒಂದು ಹತ್ತು ನಿಮಿಷ ಆದರೆ ಸಾಕಾಕೈತ್ರಿ. ಸೊ ಹತ್ತು ನಿಮಿಷದೊಳಗನ ಮಂಡಕ್ಕಿ ರೆಡಿ ಆಕೈತಿ. ಇದನ್ನು ನಾವು ವಡ್ಮುರ್ಕ್ ಮಂಡಕ್ಕಿ ಅಂತ ಕರಿತೀವಿ ರೀ. ಇದು ನಮ್ಮ ಅಪ್ಪಾಜಿಗೆ ಭಾಳ ಫೇವ್ರೇಟ್. ಹಂಗೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಕೈತ್ರಿ. ಇದನ್ನು ಹ್ಯಾಂಗೆ ಮಾಡೋದು, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಒಂದು ಸಾರಿ ನೋಡ್ಕೊಳ್ರಿ. ಇದಕ್ಕೇನು ಜಾಸ್ತಿ ಪದಾರ್ಥಗಳು ಬೇಕಾಗಂಗಿಲ್ಲ, ಜಾಸ್ತಿ ಟೈಮು ಬೇಕಾಗಂಗಿಲ್ಲ. ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿ ಐತಿ. ಒಂದು ಹತ್ತು ನಿಮಿಷ ಆದ್ರೂ ಸಾಕಾಕೈತಿ. ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ತೊಗೊಂಡೀನಿ ನಾನು ತೋರಿಸ್ತೀನಿ ನೋಡಿರಿ. ಇಲ್ಲಿ ಒಂದು ಸಾರಿ ಮಂಡಕ್ಕಿ ತೊಗೊಂಡೀನಿ ರೀ. ಹಂಗೆ ಎಣ್ಣೆ, ಟೊಮಾಟೊ ಹಣ್ಣು, ಕ್ಯಾರೆಟ್ ತುರಿ, ಉಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಖಾರದ ಪುಡಿ, ಲಿಂಬೆ ರಸ, ಪುಟಾಣಿ ಹಿಟ್ಟು, ಸ್ವಲ್ಪ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟಾದ್ರೆ ಸಾಕಾಕೈತ್ರಿ. ಇದಕ್ಕೇನು ಒಗ್ಗರಣೆ ಮಾಡ್ಕೋಬೇಕಂತೇನು ಅವಶ್ಯಕತೆ ಇರೋಂಗಿಲ್ಲ. ಈಗ ನಾನು ಒಂದು ಪಾತ್ರೆ ತೊಗೊಂಡಿನಿ. ಆ ಪಾತ್ರೆ ಒಳಗೆ ಖಾರದ ಪುಡಿ ಮತ್ತು ಅರ್ಶಿಣ ಪುಡಿ ಹಾಕ್ಕೊತೀನಿ ರೀ. ಅರ್ಶಿಣ ಪುಡಿ, ಖಾರದ ಪುಡಿ ಬೇಡ ಅನ್ನೋರು ಹಸಿಮೆಣ್ಸಿನ್ಕಾನು ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ನೀವು ಹಾಕ್ಕೊಬೋದ್ರಿ, ಚೆನ್ನಾಗಿರ್ತೈತಿ. ಖಾರದ ಪುಡಿ ಇಷ್ಟ ಆಗದೆ ಇರೋರು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಹಂಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಟೊಮೊಟೊ ಹಣ್ಣು ತೊಗೊಂಡೇನಲ್ರಿ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡನ ನಾನು ಹಾಕ್ಕೋತೀನಿ. ಮ್ಯಾಲೆ ನಾನು ಮತ್ತೆ ಅಲಂಕಾರಕ್ಕೆ ಹಾಕ್ಕೊಳಕ್ಕಂಥೇಳಿ ಸ್ವಲ್ಪ ಇಟ್ಕೊಂಡೇನಿ ರೀ. ನಾವು ಯಾವುದೇ ಪದಾರ್ಥಗಳನ್ನ ತೊಗೊಳ್ರಿ, ಸಣ್ಣ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರ್ಬೇಕಂದ್ರೆ ಕೊತ್ತಂಬರಿ ಸೊಪ್ಪಾಗಿರಲಿ, ಟೊಮೊಟೊ ಹಣ್ಣು, ಈರುಳ್ಳಿ ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿನ ಕಟ್ ಮಾಡಿ ಇಟ್ಕೋಬೇಕು. ಹಂಗೆ ಕ್ಯಾರೆಟ್ನ ನಾನಿಲ್ಲಿ ತುರಿದು ಹಾಕ್ಕೊಂಡೇನಿ ರೀ. ಇದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೋತೀನಿ ರೀ. ಸಕ್ಕರೆ ಬಂದುಬಿಟ್ಟು ಆಪ್ಷನಲ್, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ, ಹಾಕಿದ್ರೆ ಭಾಳ ಚೆನ್ನಾಗಿರ್ತೈತಿ. ಹಂಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಯಂತೀನಿ ರೀ. ಮಂಡಕ್ಕೂ ಮಂಡಕ್ಕ್ಯಾಗೂ ಉಪ್ಪು ಇರ್ತೈತಿ ನೋಡಿ, ನೀವು ಉಪ್ಪು ಆ್ಯಡ್ ಮಾಡ್ಕೊಳ್ರಿ. ಹಂಗೆ ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೆ. ಅದ್ರಾಗ ಸ್ವಲ್ಪ ಉಳಿಸ್ಕೊಂಡ್ರಿ, ನೋಡೋಣ ಮತ್ತೆ ಬೇಕಂದ್ರೆ ಹಾಕ್ಯಾಳಕ್ಕೆ ಬರ್ತೈತಿ ಅಂಥೇಳಿ ಸ್ವಲ್ಪ ಎಣ್ಣೆ ಮಿಕ್ಕಿಸ್ಕೊಂಡ್ರಿ. ಸೊ ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಚೆನ್ನಾಗಿ ಈ ಥರ ಕಿವುಚ್ಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ. ಚೆನ್ನಾಗಿ ಕೈಲನ ಕಿವುಚಿ ಕಿವುಚಿ ಮಾಡೋಕನ ಇದನ್ನ ವಡ್ಮುರ್ಕ್ ಮಂಡಕ್ಕಿ ಅಂತ ಹೇಳಿ ಕರೀತಾರೆ. ಇದು ಭಾಳ ಟೇಸ್ಟಿ ಅಂದ್ರೆ ಟೇಸ್ಟಿ ಆಗಿರ್ತೈತಿ. ಟೈಮು ಕೂಡ ಜಾಸ್ತಿ ಇರಂಗಿಲ್ಲಲ್ರಿ. ಒಂದು ಸಾರಿ ಬೇಕಿದ್ರೆ ನೀವು ಇದನ್ನು ಟ್ರೈ ಮಾಡಿ ನೋಡ್ರಿ, ಎಷ್ಟು ರುಚಿಯಾಗಿರ್ತೈತಿ ಅಂತಂದ್ರೆ ಪದೇ ಪದೇ ಮಾಡ್ತೀರಿ ಮನೆಯೊಳಗೆ. ನಾವು ಅತಿ ಹೆಚ್ಚಾಗಿ ಬೆಳ್ಳುಳ್ಳಿ ಮಂಡಕ್ಕಿ ಆಗಿರ್ಬೋದು, ಒಗ್ಗರಣೆ ಮಾಡಿ ಮಂಡಕ್ಕಿ ಮಾಡೋದಾಗಿರ್ಬೋದು, ಅದೆಲ್ಲ ಮಾಡಂಗಿಲ್ಲ ರೀ ನಮ್ಮನೆ. ಜಾಸ್ತಿ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಬೇಕು ಅಥವಾ ಮಂಡಕ್ಕಿ ತಿನ್ನಬೇಕು ಅಂತ ನಮ್ಗೆ ಅನ್ಸ್ಕೆ ಅಂದ್ರೆ ನಾವು ಈ ಥರದ್ದು ಮಂಡಕ್ಕಿನ ಜಾಸ್ತಿ ಮಾಡ್ಕೊಂತಿರ್ತೀವಿ. ಈಗ ಇದಕ್ಕೆ ಮಂಡಕ್ಕಿ ಹಾಕ್ಕೊಳ್ಳೋಣ್ರಿ. ನೋಡಿ ಮತ್ತೆ ಮಂಡಕ್ಕಿ ಹಾಕ್ಕೊಳಕ್ಕೆ ಬರ್ತೈತಿ ನಮ್ಗೆ. ಇದು ಗೊಜ್ಜು ಸಾಲ್ತತಿ ಇಲ್ಲ ಅಂತ ನೋಡ್ಕೊಂಡು ಮತ್ತೆ ಮಂಡಕ್ಕಿ ಹಾಕ್ಕೊಳಕ್ಕೆ ಆಕೈತಿ ಅಂಥೇಳಿ ನಾನಿಲ್ಲಿ ಸ್ವಲ್ಪ ಮಂಡಕ್ಕಿ ಹಾಕ್ಕೊಂಡು ಫಸ್ಟು ಚೆನ್ನಾಗಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ.
ನೋಡಿರಿ, ಇವಾಗ ಇದು ಚೆನ್ನಾಗಿ ಎಲ್ಲ ಒಗ್ಗರಣೆ ಮಂಡಕ್ಕಿಗೆನ ಕೋಟ್ ಆಗೈತಿ. ಹಿಂಗೆ ನೀಟಾಗಿ ಕೋಟ್ ಆಗಬೇಕು. ಈಗ ಇದಕ್ಕೆ ಜಾಸ್ತಿ ಮಂಡಕ್ಕಿನೂ ಬೇಡ, ಹಂಗೆ ಎಣ್ಣೆನೂ ಬೇಡ್ರಿ. ನಾನು ತೊಗೊಂಡಿರುವಂಥ ಮಂಡಕ್ಕಿ ಎಣ್ಣೆ ಅದೆಲ್ಲ ಹವಣನ ಆಗೈತಿ, ಹಾಗಾಗಿ ನಾ ಮತ್ತೇನು ಆ್ಯಡ್ ಮಾಡ್ಕೊಳಂಗಿಲ್ಲ. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ನಿಂಬೆ ರಸ ಹಾಕೋತೀನಿ ರೀ. ಇದು ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಹಾಕಿದ್ರೆ ಚೆನ್ನಾಗಿರ್ತದೆ ಅಂಥೇಳಿ ಹಾಕ್ಕೊಂಡಿನಿ ರೀ. ಹಂಗೆ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಪುಟಾಣಿ ಹಿಟ್ಟನ್ನು ಕೂಡ ಹಾಕೋತೀನಿ ರೀ. ಅಂದ್ರೆ ಹುರ್ಗಡ್ಲೆ ಪುಡಿ ಅಂತಲೂ ಕೂಡ ಸಾರಿ ಈ ಥರ ಅದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ರೀ. ಹಂಗೆ ನಂದು ಒಂದು ರಿಕ್ವೆಸ್ಟ್ ಐತ್ರಿ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಾಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗೈತಿ ಅಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಸೊ ಈಗ ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡೀನಿ. ಲಾಸ್ಟಿಗೆ ಒಂದು ಸಾರಿ ಟೇಸ್ಟ್ ನೋಡಿಬಿಡ್ತೀನಿ ರೀ, ಎಲ್ಲ ಪರ್ಫೆಕ್ಟ್ ಆಗಿತ್ತು. ಹಾಗಾಗಿ ನಾನು ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಬಿಡ್ತೀನಿ ರೀ. ನೋಡಿರಿ ಎಷ್ಟು ಸಿಂಪಲ್ ಐತಿ, ಕ್ವಿಕ್ ಆ್ಯಂಡ್ ಫಾಸ್ಟಾಗಿಯೂ ಆಗೈತಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದರ ಮೇಲೆ ನಾನು ಏನು ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ದೆ ನೋಡಿರಿ, ಟೊಮೊಟೊ ಹಣ್ಣು, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನ ಸರ್ವ್ ಮಾಡ್ಕೋತೀನಿ ರೀ. ನಿಮ್ಗೆ ಬೇಕಂದ್ರೆ ಮಿಕ್ಸ್ಚರ್ ಹಾಕ್ಕೊಬೋದು ರೀ. ಹಂಗೆ ಶೇಂಗಾ ಕಾಳನ್ನ ಎಣ್ಣೆ ಒಳಗೆ ಫ್ರೈ ಮಾಡಿನೂ ಕೂಡ ಹಾಕ್ಕೊಬೋದು ರೀ, ಅದು ಚೆನ್ನಾಗಿರ್ತೈತಿ. ಆದರೆ ಇವತ್ತು ನಾನು ಗ್ಯಾಸ್ ಹಚ್ಚಲಾರ್ದಂಗನ ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡುವಂಥ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡ್ರಿ ರೀ. ಇದೇ ರೀತಿ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡೋ ರೆಸಿಪೀಸ್ಗಳನ್ನ ನಾನು ಮುಂದೆ ಶೇರ್ ಮಾಡ್ಕೋತೀನಿ ರೀ. ಇವತ್ತಿನ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತು? ಇಷ್ಟ ಆದ್ರೆ ಲೈಕ್ ಮಾಡಿರಿ. ಸಿಗೋಣ್ರಿ ಮುಂದಿನ ರೆಸಿಪಿ ಜೋಡಿ. ಧನ್ಯವಾದಗಳು.